ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಬೇಜವಾಬ್ದಾರಿತವಾಗಿ ಈಗಾಗಲೇ ನಿರ್ಲಕ್ಷ್ಯ ಮಾಡಿದ್ದು ಸಾಕು.
ಯಾವಾಗ ಓದಿರಂದ್ರೆ ದತ್ತು ತಗೊಂಡು ಓದಿರಂತ. ಅದಕ್ಕೆ ಅವ್ರನ್ನೆಲ್ಲ ಬಿಟ್ಕೊಡು, ನಾವು ನಾಯಕರಷ್ಟೇ ಕೂಡ
ಅಕ್ಟೋಬರ್ 16ಕ್ಕೆ ಇದೊಂದು ತಾರ್ಕಿಕ ಅಂತ್ಯ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಮುಂದಾಗಬೇಕು.
ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನು ಸಂಪೂರ್ಣವಾಗಿ ಅಂಗೀಕರಿಸಿ ಇದನ್ನು ಇದೇ ಅಧಿವೇಶನದಲ್ಲಿ ಜಾರಿಗೊಳಿಸಬೇಕು.
ಹಂಗಾಗಿ ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ರಕ್ತ ಬರಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ದಯವಿಟ್ಟು ನಮ್ಮನ್ನ ನಾವೇ ವಿಮರ್ಶೆ ಮಾಡ್ಕೋಬೇಕು, ನಮ್ಮನ್ನ ನಾವೇ ತಿಳ್ಕೋಬೇಕು, ನಮ್ಮನ್ನ ನಾವೇ
ಒಳ ಮೀಸಲಾತಿ ಗ್ಯಾರಂಟಿಯನ್ನ ಮಾಡಿರ್ತಕ್ಕಂಥ ಕೀರ್ತಿ ಆ ಸರ್ಕಾರ ತೆಗೆದುಕೊಳ್ಳಲಿಕ್ಕೆ ಎಲ್ಲ ರೀತಿಯ ಅವಕಾಶಗಳಿವೆ.
ತಮ್ಮ ಮಾತುಗಳನ್ನ ಆಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಹಂಗೇನಾದರೂ 14ನೇ ತಾರೀಕು 16ನೇ ತಾರೀಕು ಸರ್ಕಾರ ಏನಾದರೂ ಗಂಭೀರವಾಗಿ ಚರ್ಚೆ ಮಾಡಿ ಇದನ್ನು ಅನುಷ್ಠಾನ ಮಾಡಿಲ್ಲ ಅಂದರೆ ಮುಂದಿನ ಒಂದು ಹೋರಾಟವನ್ನು ಇಡೀ ರಾಜ್ಯ ವ್ಯಾಪ್ತಿ ಉಗ್ರ ಹೋರಾಟಕ್ಕೆ ನಾವು ಕರೆ ಕೊಡ್ತೀವಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಇಷ್ಟಪಡ್ತೇವೆ. ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು.
ಕ್ಯಾಬಿನೆಟ್. ಅದಕ್ಕೋಸ್ಕರ ಆ ಕಾರ್ಯತಂತ್ರಗಳನ್ನು ಈಗ ನಡಿಬೇಕಾಗ್ಯದ.
ಏನು ಇವತ್ತು
ಆ ಕಾರ್ಯತಂತ್ರ ನಡೆಯುವ ಮೂಲಕ ಬೇರೆ ದಾರಿಯೇ ಇಲ್ಲ. ಇನ್ನ ಪುಸ್ತಕದ ಬಗ್ಗೆ, ವರದಿ ಬಗ್ಗೆ ಏನ್ ಎಷ್ಟು ಮಾತಾಡಿ ಉಪಯೋಗ ಇಲ್ಲ.
ಕರ್ನಾಟಕ ಸರ್ಕಾರ
ಸಣ್ಣ ಪುಟ್ಟ ತಪ್ಪುಗಳು ಇರ್ತವೆ.
ಅಧಿವೇಶನವನ್ನು ಇವತ್ತು ಪ್ರಾರಂಭ ಮಾಡಿದಾರ. ಇವತ್ತೇ ನಾವು ಈ ಅಧಿವೇಶನ ದಿನದಂದು ಸರ್ಕಾರವನ್ನು
100% ಸರ್ವೆ ಆಗಂಗಿಲ್ಲ ದೇಶದಲ್ಲಿ, 90% ಆಗಿದೆ. ಇನ್ನು ಉಳಿದಿರ್ತಕ್ಕಂಥ 10% 2026ರ ಆಗ್ತದೆ.
ಒತ್ತಾಯ ಮಾಡೋದ್ರ ಮೂಲಕ ಇದೇ ಅಧಿವೇಶನದಲ್ಲಿ
ನಾವೇನು ಏಕೆ ಏನಿ ನಾಳೆ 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 ಅಂತ ಹೇಳ್ತೀವಲ್ಲ, ನಾವು ಯಾರಿಲ್ಲ ಅದನ್ನ 2026ರಲ್ಲಿ ಸೆಂಟ್ರಲ್ ಸರ್ವೆ ಆಗ್ತದಲ್ಲ, ಅವಾಗ ತೋರ್ಸೋಣ.
ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂಥ ವರದಿಯನ್ನು ಕೂಡಲೇ ಇದೇ ಅಧಿವೇಶನದಲ್ಲಿ ಜಾರಿಗೆ ತಂದು ಅದನ್ನು ರಾಜ್ಯಪಾಲರ ಅಂಕಿತ ಹೊರಡಿಸಿ ಆದೇಶವನ್ನು ಮಾಡಬೇಕು ಅಂದ್ಕೊಂಡು ಇವತ್ತು ರಾಜ್ಯದ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು ಮತ್ತು ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಮಾದಿಗ ಸಂಬಂಧಿತ ಜಾತಿಗಳು, ವಲಯ ಸಂಬಂಧಿತ ಜಾತಿಗಳು ಮತ್ತು ಅಲೆಮಾರಿ ಸಮುದಾಯಗಳು
ನಾನು ಒಟ್ಟಿನಲ್ಲಿ ಹೇಳ್ತಾ ಇದ್ದೀನಿ, 4,075ರಲ್ಲಿ 4,75,000ದಲ್ಲಿ 3,75,000 ಮಾದಿಗರೆ, 3,75,000 ಮಾದಿಗರೆ. ಈ ಜನಸಂಖ್ಯೆ 27 ಲಕ್ಷ ಆಗಿದೆ ಮಾದಿಗರ ಅಷ್ಟೇ, 18 ಜಾತಿಯಲ್ಲಿ 36 ಲಕ್ಷ. ಹಂಗಾಗಿ ಈ ಅಂಚೆ ಕಚೇರಿಗಳು ನಮಗೆ ಅವರಿಗೆ ಅಷ್ಟೇ ಸೀಮಿತ ಆಗ್ತದೆ. ಇದು ಸರ್ಕಾರದ ಆದೇಶ ಆಗಲ್ಲ. ಹಂಗಾಗಿ ಎಲ್ಲ ನಮ್ಮ ನಾಯಕರ ಜೊತೆ ಮಾತಾಡಿ, ದೇವನೂರವ್ರ ಜೊತೆ, ಗೋವಿಂದರವ್ರ ಜೊತೆ, ದೊರೆರಾಜ್ ಅವ್ರ ಜೊತೆ, ಸಿ.ಕೆ.
ಐಕ್ಯತೆಯಿಂದ ಈ ಒಂದು ಸಾಂಕೇತಿಕವಾದಂಥ ಅಹೋರಾತ್ರಿ ಧರಣಿಯನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ.
ಮಹೇಶ್ ಅವ್ರ ಜೊತೆ, ನಮ್ಮ ಹಲವಾರು ಹಿರಿಯರ ಜೊತೆ ಮುಕ್ತವಾಗಿ ಚರ್ಚೆ ಮಾಡಿ ಒಂದು ಅಲ್ಟಿಮೇಟ್ ಮೆಮೊರಂಡಮ್ ಅನ್ನ ರೆಡಿ ಮಾಡಿ ಸರ್ಕಾರವನ್ನು ಬಾಯಿ ತೆರೆಸ್ತಕ್ಕಂಥ ಕೆಲಸ ಒಂದೇ ಬಾಕಿ ಇದೆ.
ಭಾಳ ಮುಖ್ಯವಾಗಿ ಮಾನ್ಯ ನಾಗಮೋಹನ್ ದಾಸ್ ಅವರು ಭಾಳ ಅತ್ಯಂತ ಕಾಳಜಿಯಿಂದ, ಅತ್ಯಂತ ಸಾಮಾಜಿಕ ಬದ್ಧತೆಯಿಂದ
ಇದ್ರ ಬಗ್ಗೆ ಏನೇ ಟೀಕೆಗಳು ಟಿಪ್ಪಣಿಗಳಿದ್ರೆ ಈ ಬಿಡಾರದಲ್ಲಿ ಒಳಗಡೆ ಮಾತಾಡ್ಕೊಳ್ಳೋಣ, ಸಾಮಾಜಿಕ ಜಾಲತಾಣಗಳಿಗೆ ಹೋಗೋದು ಬೇಡ. ಹಂಗಾಗಿ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಈಗಾಗಲೇ ಎಲ್ಲ ಉತ್ತರ ಕೊಟ್ಟಿದ್ದಾರೆ.
ಕಳೆದ 3 ತಿಂಗಳುಗಳ ಕಾಲ ಸುಪ್ರೀಂ ಕೋರ್ಟು ಆದೇಶದಂತೆ, ತೀರ್ಪಿನಂತೆ ಕರ್ನಾಟಕದಲ್ಲಿ ಎಲ್ಲ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಸಮೀಕ್ಷೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ವರದಿಯನ್ನು ಕೊಟ್ಟಿದ್ದಾರೆ.
ಅವರು ಏನಾದರೂ ಅಂಬೇಡ್ಕರ್ ಬಗ್ಗೆ ಅಭಿಮಾನ ಇದ್ರೆ ಇಲ್ಲಿ ಎರಡು ಸಮುದಾಯವನ್ನು ಹೊಡೆದಾಡ್ತಕ್ಕಂಥ ಬದಲಿಗೆ ಎರಡು ಸಮಾಜವನ್ನು ಐಕ್ಯರಿಸಿ 101 ಜಾತಿಗೆ ಯಾವ ತರ ಆದರ್ಶ ಆಗ್ಬೇಕು ಅನ್ನೋದನ್ನ ಹೇಳ್ಬೇಕಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ನಾಯಕರು ಬಹಳಷ್ಟು ಜನ ಮಾತಾಡೋರು ಇದ್ದಾರೆ, ಅವ್ರು ಮಾತಾಡ್ಲಿ.
ಇದು ಕಳೆದ 7ನೇ ತಾರೀಕು ಒಳ ಮೀಸಲಾತಿ ಬಗ್ಗೆ ಜಾರಿಗೆ, ಅದರ ಬಗ್ಗೆ ಚರ್ಚೆ ಮಾಡಿ ಜಾರಿಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ.
ಇನ್ನು ಹಲವಾರು ವಿಷಯಗಳನ್ನ ಇಲ್ಲೇ ಮಾತಾಡ ಬಹಳ ಬಾಕಿ ಇರ್ತದೆ, ಹೇಳಕ್ಕಾಗಿರಂಗಿಲ್ಲ. ಯಾಕಂದ್ರೆ ಕೆಲವು ಸ್ವಲ್ಪ ಬಿಚ್ಚಿ ಮಾತಾಡೋದು ಕೆಲವು ಸಲ ಆಗಿರಂಗಿಲ್ಲ ನಮಗೆ, ಅದು ಸತ್ಯ ಕೂಡ.
ಮುಖ್ಯವಾಗಿ ಈ ವರದಿಯನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನಾವು ಸಂಪೂರ್ಣವಾಗಿ ಸ್ವಾಗತ ಮಾಡ್ತಿದ್ದೀವಿ.
ಬರೀ ಬಿಚ್ಚಿ ಮಾತಾಡೋದು ಕೂಡ ಬೇರೆ ವಿಕೋಪಕ್ಕೆ ಹೋಗ್ತದೆ. ಅದಕ್ಕೋಸ್ಕರ ಮುಕ್ತವಾಗಿ ಮಾತಾಡೋಣ. ನಾವೇ ತೀರ್ಮಾನ, ನಾವೇ ಹೈಕಮಾಂಡ್.
ಅದರಲ್ಲಿರುವಂಥ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿ ಇದೇ ಅಧಿವೇಶನದಲ್ಲಿ ಜಾರಿಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಏನೋ ಪ್ರಮುಖವಾದಂಥ ಇವತ್ತು ಏನೋ ಹಕ್ಕೊತ್ತಾಯ ಆಗಿದೆ.
ನಮಗೆ ಹೈಕಮಾಂಡ್ ಯಾರಿಲ್ಲ, ನಮಗೆ ಹೈಕಮಾಂಡ್ ಯಾರಿಲ್ಲ. ಹಂಗಾಗಿ ಇಲ್ಲಿ ಮೇಲಿರ್ತಕ್ಕಂಥವ್ರೆ ಹೈಕಮಾಂಡ್. ಹಂಗಾಗಿ ಹೈಕಮಾಂಡ್ ಒಂದು ತೀರ್ಮಾನ ತಗೊಂತಾರೆ. ಈ ಹೈಕಮಾಂಡ್ ತೀರ್ಮಾನ ಇಡೀ ರಾಜ್ಯ ಹೋಗ್ತದಂತ ಒಂದು ಭರವಸೆ ಇದೆ.
ಈ ಒಂದು ಹಕ್ಕೊತ್ತಾಯಕ್ಕೆ ರಾಜ್ಯದ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು ನಾವೆಲ್ಲರೂ ಒಂದಾಗಿದ್ದೀವಿ.
ಹೈಕಮಾಂಡ್ ತೆಗೆದುಕೊಂಡ ತೀರ್ಮಾನವನ್ನ ಭರವಸೆ ಇರೋದ್ರಿಂದ ಹೈಕಮಾಂಡ್ ತೀರ್ಮಾನ ಏನಂತದ ಅನ್ನೋದನ್ನ ನೀವು ನೋಡ್ರಿ.
ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಬೇರೆ ಬೇರೆ ಕಾರಣಗಳನ್ನು ಹೇಳೋದು ಬೇಡ, ಬೇರೆ ಬೇರೆ ನೆಪಗಳನ್ನು ಹೇಳೋದು ಬೇಡ, ಬೇರೆಯವ್ರ ಜೊತೆ ಚರ್ಚೆ ಮಾಡಿ ಮತ್ತೆ ಇದನ್ನು ಕಾಲಹರಣ ಮಾಡೋದು ಬೇಡ.
ಇವತ್ತು ನಾಳೆ 2-3 ದಿನ ಇಲ್ಲೇ ಇರ್ತೀವಿ ನಾಯಕರೆಲ್ಲರೂ, ನಾವು ನಾಯಕರೆಲ್ಲರೂ ಇಲ್ಲೇ ಮಾತಾಡೋ ತೀರ್ಮಾನ ಆಗಿದೆ. ನಮ್ಮ ಕೋರಿಕೆ ಇಲ್ಲೇ ಇಲ್ಲೇ ಮುಂದೆ ಯಾವನ ಮನೆಗೆ ಹೋಗಿರೋದು ಚಡಿ ತಗೊಂಡು ಬೆತ್ತ ತಗೊಂಡು ಹೊಡಿತೀರಂತ ಮುದುಕ.
ಈಗಾಗಲೇ ಒಳ ಮೀಸಲಾತಿ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಬೇಜವಾಬ್ದಾರಿತವಾಗಿ ಈಗಾಗಲೇ ನಿರ್ಲಕ್ಷ್ಯ ಮಾಡಿದ್ದು ಸಾಕು.
ಯಾವನ ಹೋಗಿರಂದ್ರೆ ಬೆತ್ತ ತಗೊಂಡು ಹೊಡಿತೀರಂತ. ಅದಕ್ಕೆ ಮುದುಕ ಅವ್ರನ್ನೆಲ್ಲ ಬಿಟ್ಬಿಡು, ನಾವು ನಾಯಕರಷ್ಟೇ ಕೂಡ ನಾಯಕರೇ 1000 ಜನ ರಾಜ್ಯಾಧ್ಯಕ್ಷರು.
ಈಗಾದ್ರೂ ಈ ವರದಿಯನ್ನು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನು ಸಂಪೂರ್ಣವಾಗಿ ಅಂಗೀಕರಿಸಿ ಇದನ್ನು ಇದೇ ಅಧಿವೇಶನದಲ್ಲಿ ಜಾರಿಗೊಳಿಸಬೇಕು.
ಹಂಗಾಗಿ ನೀನು ಸ್ವಲ್ಪ ಶಾಂತಿ ಮಾಡ್ಕೊ, ಸ್ವಲ್ಪ ರಕ್ತ ಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ದಯವಿಟ್ಟು ನಮ್ಮನ್ನ ನಾವೇ ವಿಮರ್ಶೆ ಮಾಡ್ಕೋಬೇಕು, ನಮ್ಮ ನಾವೇ ತಿದ್ಕೋಬೇಕು, ನಮ್ಮ ನಾವೇ ಆತ್ಮ ವಿಮರ್ಶೆ ವಿಮರ್ಶೆ ಮಾಡ್ಕೊಳ್ಳೋದ್ರ ಮೂಲಕ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಈ ದೇಶಕ್ಕೆ ಕೊಡಬೇಕು, ರಾಜ್ಯಕ್ಕೆ ಕೊಡ್ಬೇಕಂತ ಹೇಳ್ತಾ ಬಹಳಷ್ಟು ನಾಯಕರು ನನಗೆ ಟೈಮ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಿ.
ಈ ಜಾರಿಗೊಳಿಸುವ ಅಧಿಕಾರ ಇವತ್ತು ಶಾಸನಬದ್ಧವಾದಂಥ ಪರಮಾಧಿಕಾರವನ್ನು ಬಳಸಿ ಇದೇ ಅಧಿವೇಶನದಲ್ಲಿ ಜಾರಿಗೆ ತರಬೇಕು ಅನ್ನುವಂಥ ಒಂದು ಪ್ರಮುಖವಾದಂಥ ಹಕ್ಕೊತ್ತಾಯನಿಟ್ಕೊಂಡು ನಾವೆಲ್ಲ ಒಳ ಮೀಸಲಾತಿ ಹೋರಾಟಗಾರರು, ಮುಖಂಡರು, ಎಲ್ಲ ಸಮುದಾಯದ ಮುಖಂಡರು ಇವತ್ತು ಒಂದು ಅತ್ಯಂತ ಸಾಮೂಹಿಕವಾದ ನಾಯಕತ್ವದಲ್ಲಿ ಈ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ನಿಮ್ಮೆಲ್ಲರಲ್ಲಿ ಕ್ಷಮೆ ಇರಲಿ, ಯಾಕಂದ್ರೆ ಎಷ್ಟು ಮಾತಾಡಿದೆ ನನಗೆ ಅನಿಸ್ತದೆ. ಆದ್ರೂ ನನ್ನ ಆಕ್ರೋಶವನ್ನ, ನನ್ನ ಆವೇದನೆಯನ್ನ, ನನ್ನ ಅಹವಾಲನ್ನ, ನನ್ನ ಆಂತರಿಕ ವೇದನೆಯನ್ನು ನಿಮ್ಮ ಮುಂದೆ ಇಡಬೇಕಾಗಿತ್ತು ಅನ್ನೋ ಕಾರಣ ಮಾತಾಡಿದಕ್ಕಾಗಿ ಮತ್ತೇನು ಬೇರೆ ವಿಚಾರ ತಿಳ್ಕೊಂಡಿಲ್ಲ. ದೊಡ್ಡ ಮನಸ್ಸು ನಿಮ್ಮದಿದೆ ಅಂತ ಭಾವಿಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮಗೆಲ್ಲರೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಹಾಗಾಗಿ ಸರ್ಕಾರ ಕೂಡಲೇ ಅತ್ಯಂತ ಜವಾಬ್ದಾರಿತವಾಗಿ ಇದೇ ಅಧಿವೇಶನದಲ್ಲಿ ಇದನ್ನು ಜಾರಿಗೊಳಿಸ್ಬೇಕಂತ ನಾವು ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು ಅಂಬಣ್ಣ ಅರಳುಕರ್ ಸರ್ ಅವರು.
ರಾಜ್ಯ ಸರ್ಕಾರಕ್ಕೆ 16ನೇ ತಾರೀಕು ಈ ಒಳ ಮೀಸಲಾತಿ ವಿಚಾರದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯ ಬಗ್ಗೆ ಒಂದು ವಿಶೇಷವಾದಂಥ ಕ್ಯಾಬಿನೆಟನ್ನು ಕರೆದಿದ್ದೀವಿ ಅನ್ನುವಂಥದ್ದು ರಾಜ್ಯ ಸರ್ಕಾರದ ನೀತಿ ಏನಿದೆ ಸರಿ ಇದೆ.
ಹಾಗೇನೆ ಮಂಜು ಸಂತೋಷ್ ಬಳ್ಳಾರಿಯವರು ವೇದಿಕೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ. ಡಾಕ್ಟರ್ ಹುಲಿಕುಂಟೆ ಮೂರ್ತಿ ಸಾಹಿತಿಗಳು, ಚಿಂತಕರು, ಇವರು ಕೂಡ ವೇದಿಕೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ. ಹಾಗೇನೆ ವಿದ್ಯಾರ್ಥಿ ಮುಖಂಡರು ವೇಣುಗೋಪಾಲ್ ಮೌರ್ಯ ಇವರು ಕೂಡ ವೇದಿಕೆಗೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ.
ಆದರೆ ಈ ಒಂದು ಚರ್ಚೆ ಮಾಡುವ ವಿಚಾರದಲ್ಲಿ ಸರ್ಕಾರ ಏನಾದರೂ ಮತ್ತೆ ನಿರ್ಲಕ್ಷ್ಯ ಮಾಡಿದರೆ, ಸರ್ಕಾರ ಮತ್ತೆ ಕಾಲಹರಣ ಮಾಡುವಂಥ ಕೆಲಸ ಮಾಡಿದರೆ ನಾವು ರಾಜ್ಯ ವ್ಯಾಪ್ತಿ 15ನೇ ತಾರೀಕು ಮತ್ತು 16ನೇ ತಾರೀಕು ಬೃಹತ್ ಸಮಾವೇಶವನ್ನು ಮಾಡೋದ್ರ ಮೂಲಕ ಇಡೀ ರಾಜ್ಯ ಸರ್ಕಾರಕ್ಕೆ ಮುಂದಿನ ಒಂದು ಅತ್ಯಂತ ಗಂಭೀರವಾದಂಥ ಹೋರಾಟವನ್ನು ಕೈಗೆತ್ತಿಕೊಂಡು ಈ ಸರ್ಕಾರಕ್ಕೆ ನಾವು ಸರಿಯಾದಂಥ
ಓಬಳೇಶ್ ಅವರು ಪೌರ ಕಾರ್ಮಿಕ ಸಂಘಟನೆಗಳ ಮುಖಂಡರು ದಯಮಾಡಿ ವೇದಿಕೆಗೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ. ಸುಮಂತ್ ಕಟ್ಟಿಮನಿ ಬೀದರ್ ಇವರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಹಾಗೇನೆ ಪಾರ್ಥಿಪನ್ ಅಂಬೇಡ್ಕರ್ ಸೇನೆ ಇವರು ಕೂಡ ವೇದಿಕೆಗೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ. ಹಾಗೇನೆ ಸೋಮು ಹೆಣ್ಣೂರು ಇವರು ಕೂಡ ವೇದಿಕೆಗೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ. ಮಂಜಣ್ಣ ಪೌರ ಕಾರ್ಮಿಕ ಸಂಘಟನೆ ಮುಖಂಡರು ಇವರು ಕೂಡ ವೇದಿಕೆಗೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ. PTC1 ಮಂಜು ಸರ್ ದಯಮಾಡಿ ವೇದಿಕೆಗೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ.
ಒಂದು ಬಿಸಿ ಮುಟ್ಟುವಂಥ ಮತ್ತು ಸರ್ಕಾರ ಅತ್ಯಂತ ಜಾಗರೂಕತೆಯಿಂದ ಎಚ್ಚರದಿಂದ ಈ ಸಮಸ್ಯೆಯನ್ನು ಕೂಡಲೇ ಈಡೇರಿಸೋದಕ್ಕೆ ನಾವು ಭಾಳ ಗಂಭೀರವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ವಿ.
ಹಾಗೇನೆ ತುಮಕೂರಿನ ಸಮುದಾಯದ ಬಹಳ ದೊಡ್ಡ ಉದ್ಯಮಿಯಾದಂತಹ DT Venkatesh ಅವರು ಇದ್ದಾರೆ, ಅವರು ಕೂಡ ವೇದಿಕೆಗೆ ಬರಬೇಕು ಅಂತೇಳಿ ಆಹ್ವಾನಿಸ್ತೇನೆ. ಇದೀಗ MRSS ರಾಜ್ಯ ನಾಯಕರಾದಂತಹ ಶಿವರಾಯ ಸರ್. ಮಾದಿಗರನ್ನ ಮೋಸ ಮಾಡತಕ್ಕಂಥ ರೀತಿಯಲ್ಲಿ ಈ ಒಂದು ಹೋರಾಟವನ್ನು ದುರುಪಯೋಗ ಪಡಿಸಿಕೊಳ್ತಕ್ಕಂಥ ಸನ್ನಿವೇಶ ಇದೆ.
ಕಳೆದ 35 ವರ್ಷಗಳಿಂದ ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿಯನ್ನು ಜನಸಂಖ್ಯೆವಾರು ವಿದ್ಯೆ ಉದ್ಯೋಗದ ಲಾಭ ನಷ್ಟಗಳನ್ನು ಅಳೆದು ತೂಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕನ್ನೋದನ್ನು ನಮ್ಮ ಸಮುದಾಯ ಹಲವಾರು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದೆ.
ನಿಮಗೆ ಹೇಳಬೇಕು, 2018ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಟೇಬಲ್ ಕುಟ್ಟಿ ಹೇಳ್ತಾರ. ಏನ್ ಹೇಳ್ತಾರ? ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ. ಕೊನೆಗೆ ಮಾಡ್ಲಾರ್ದ ಕೈ ಬಿಟ್ಟು ಹೋದ. 2018ರಲ್ಲಿ ಮಾಡ್ಲಾರ್ದ ಕೈ ಬಿಟ್ಟು ಹೋದ.
ಈಗ ಎಲ್ಲ ರೀತಿಯ ಕಾನೂನು ತೊಡಕುಗಳು ನಿವಾರಣೆಯಾಗಿದೆ.
ಮತ್ತೆ ಸೋತ ನಂತರ ದಿಲ್ಲಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕೇಳ್ತಾರ ಪತ್ರಕರ್ತರು.
ಘನ ಸರ್ವೋಚ್ಚ ನ್ಯಾಯಾಲಯ 2024 ಆಗಸ್ಟ್ 1ಕ್ಕೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ತೀರ್ಪನ್ನು ಕೊಟ್ಟಿದೆ.
ಏನ್ ಕೇಳ್ತಾರ? ಇಲ್ಲ, ಲಿಂಗಾಯತ ಧರ್ಮದ ವಿಷಯದಲ್ಲಿ ಎಡವಟ್ಟಾದ ಅದಕ್ಕೆ ನೀವು ಸೋತಿರಿ ಅಂತ ಕೇಳಿದಾಗ ಆತನೇ ಹೇಳ್ತಾರ ಪತ್ರಕರ್ತರ ಮುಂದೆ, ಇಲ್ಲ ಇಲ್ಲ, ನಾವು ಒಳ ಮೀಸಲಾತಿ ಮಾಡುವುದರಲ್ಲಿ ನಿರ್ಣಾಯಕ ಎನಿಸಿದ್ವಿ, ಅದರ ಪ್ರತಿಫಲವಾಗಿ ನಾವು ಸೋಲ್ಬೇಕಾಗಿ ಬಂತು.
ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಕ್ಕಂಥ ಅಧಿಕಾರ ಪರಮಾಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಹೇಳಿದೆ. ಅದರ ಜೊತೆಗೇನೆ ನಿಖರವಾಗಿರ್ತಕ್ಕಂಥ ದತ್ತಾಂಶ ಮತ್ತು ವೈಜ್ಞಾನಿಕ ವಿವರಗಳನ್ನು ಕ್ರೋಢೀಕರಣ ಮಾಡೋದ್ರ ಮೂಲಕ ಸ್ಪಷ್ಟವಾಗಿರ್ತಕ್ಕಂಥ ವರದಿಯ ಮೂಲಕ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕನ್ನಾಗಿದೆ.
ಅಂದ್ರೆ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಪಾಠ ಕಲ್ತಿಲ್ಲ, ಜನತಾ ಘೋಷಣಾ ಕೇಳ್ತೀವಿ. ನೀವು ಈ ಚಳವಳಿ ಕಲಿಸಿರ್ತಕ್ಕಂಥ ಪಾಠದಿಂದ ನೀವು ಏನು ಕೂಡ ಪೆಟ್ಟು ತಿಂದಿಲ್ಲ, ಪೆಟ್ಟು ತಿನ್ನದಾರ ನಾಟಕ ಮಾಡ್ತಾ ಇದ್ದೀರಿ.
ಆ ಎಲ್ಲ ಆತಂಕಗಳು ನಿವಾರಣೆ ಆಗಿದೆ. ಸುಪ್ರೀಂ ಕೋರ್ಟ್ನ ನಿರ್ದೇಶನ ಸ್ಪಷ್ಟವಾಗಿದೆ, ತೀರ್ಪು ಸ್ಪಷ್ಟವಾಗಿದೆ.
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದ್ರ, ನೀವು ನಾಗಮೋಹನ್ ದಾಸ್ ಆಯೋಗ ಆಗೋದಕ್ಕಿಂತ ಮುಂಚೆ.
ಈಗಾಗಲೇ ಅಥೆಂಟಿಕ್ ಡಾಟಾ ಸಂಗ್ರಹಣೆ ಆಗಿ ಕ್ರೋಢೀಕರಣ ಆಗಿ ಸರ್ಕಾರದ ಸುಪರ್ದಿನಲ್ಲಿದೆ.
ಆಗಸ್ಟ್ 16ಕ್ಕೆ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಕರೆದಿರೋದ್ರಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರು 16ಕ್ಕೇ ಈ ಒಳ ಮೀಸಲಾತಿಯನ್ನು ಅಂಗೀಕಾರ ಮಾಡಿ ಅದರಲ್ಲಿರ್ತಕ್ಕಂಥ ಚಿಕ್ಕ ಪುಟ್ಟ ಸಣ್ಣ ತೊಡಕುಗಳನ್ನು ಸರಿಪಡಿಸಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ಟೈಮ್ ತೆಗೆದುಕೊಂಡು ಜಾರಿ ಮಾಡಲಿ. ಯಾಕಂದರೆ ಈಗಾಗಲೇ ಒಂದು ವರ್ಷದಿಂದ ನೇಮಕಾತಿ ಪ್ರಕ್ರಿಯೆ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ದಾರಿಯಲ್ಲಿ ನಿಂತು ಅಪಾಪಿಸ್ತಾ ಇದ್ದಾರೆ. ಅವರ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಒಳ ಮೀಸಲಾತಿ ಅಡ್ಡಿಯಾಗಿದೆ ಅವರಿಗೆ. ಅದಕ್ಕೋಸ್ಕರ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡೋದ್ರ ಮೂಲಕ ಒಳ ಮೀಸಲಾತಿಗೆ ಇರ್ತಕ್ಕಂಥ ಎಲ್ಲ ಆಯಾಮಗಳನ್ನು ಪರಿಶೀಲಿಸಿ ಅಕ್ಟೋಬರ್ 16ಕ್ಕೆ ಇದೊಂದು ತಾರ್ಕಿಕ ಅಂತ್ಯ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಮುಂದಾಗಬೇಕು. ಅವ್ರು ಯಾಕಂದರೆ ಸಾಮಾಜಿಕ ನ್ಯಾಯದ ಅಧಿಕಾರರು, ಸಾಮಾಜಿಕ ನ್ಯಾಯದ ಬಗ್ಗೆ ಅತ್ಯಂತ ವಿವೇಚನೆಯುಳ್ಳವರು ಅನ್ನೋದನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಮತ್ತೊಂದು ಸಾರಿ ನಾವು ಇವತ್ತರಿಂದ ಮಳೆಗಾಲದ ಅಧಿವೇಶನದಲ್ಲಿ ತಮ್ಮ ಬೇಡಿಕೆಯನ್ನು ಪ್ರಸ್ತಾಪಕ್ಕೆ ಇಟ್ಟಿದ್ದೀವಿ. ಖಂಡಿತ ಸನ್ಮಾನ್ಯ ಸಿದ್ದರಾಮಯ್ಯನವರು ಆ ಮೀಸಲಾತಿಯನ್ನು, ಒಳ ಮೀಸಲಾತಿಯನ್ನು ಮಾಡ್ತಾರೆ ಅನ್ನೋ ಭರವಸೆ ಇದೆ. ಅದಕ್ಕೋಸ್ಕರ ಅವರು ಆ ಭರವಸೆಯನ್ನು 16ಕ್ಕೆ, ಆಗಸ್ಟ್ 16ಕ್ಕೆ ಮಾಡೋದ್ರ ಮೂಲಕ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಒಳ ಮೀಸಲಾತಿ ಗ್ಯಾರಂಟಿಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಆ ಸರ್ಕಾರ ತೆಗೆದುಕೊಳ್ಳಲಿಕ್ಕೆ ಎಲ್ಲ ರೀತಿಯ ಅವಕಾಶಗಳಿದೆ. ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಂತ ಈ ಹೋರಾಟದ ಮೂಲಕ ನಾವು ಆಗ್ರಹಿಸ್ತಾ ಇದ್ದೀವಿ. ಈ ಹೋರಾಟ ಆ ಅಂತಿಮ ಆದೇಶ ಬರೋವರೆಗೂ, ಒಳ ಮೀಸಲಾತಿಯನ್ನು ಅಂಗೀಕಾರ ಮಾಡಿ ನೇಮಕಾತಿ ಪ್ರಕ್ರಿಯೆ ಅಧಿಕೃತವಾಗಿ ಚಾಲನೆ ಆಗೋವರೆಗೂ, ರಾಜ್ಯಪಾಲರ ಅನುಮೋದನೆಯಾಗಿ ಅಂಕಿತವಾಗಿ ಸಹಿಯಾಗಿ ಹೊರಗಡೆ ಬರೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.